Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶನಿವಾರದಿಂದಲೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೆ ಮೂವ್ ಆನ್ ಆಗುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
hi friends, ಇವತ್ತು ಶನಿವಾರ ಅಲ್ವಾ, ಸೊ ಹಾಗಾಗಿ ಬ ಇವತ್ತು ಸಹ ಬಾಗಿಲಿಗೆ ಚೆನ್ನಾಗಿ ತೊಳೆದ್ಬಿಟ್ಟು ರಂಗೋಲಿನ ಹಾಕಿ, ಹಾಗೆ ಇನ್ನು ಅಡುಗೆ ಮನೆ ಕೆಲಸ ಏನಿದೆಯಲ್ಲ ಅದು ಮುಗಿಸ್ಕೊಂಬಿಡೋಣ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ರೇಕ್ಫಾಸ್ಟ್ಗೆ ಅಂತೇಳಿ ನಾನು ಬಿಸಿಬೇಳೆ ಬಾತ್, ಅಂದರೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ, ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಅಂದರೆ ಇಲ್ಲಿ ನಾನು ಬೇಳೆನ ಯೂಸ್ ಮಾಡ್ತಾ ಇಲ್ಲ, ಅದು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಖಂಡಿತ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇನ್ನು ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಲಿಕ್ಕೆ ಇದ್ವಲ್ಲ, ಎಲ್ಲನೂ ವಾಶ್ ಮಾಡ್ಲಿಕ್ಕೆ ಹಾಕ್ಕೊಳ್ತಾ ಇದ್ದೆ. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಒಲೆನೆಲ್ಲ ನೀಟಾಗಿ ಒರೆಸ್ಕೊಳ್ಳೇಬೇಕು. ವೀಕ್ಲಿ ಒಂದು ತ್ರೀ ಫೋರ್ ಟೈಮ್ಸ್ ನಾನು ಕ್ಲೀನ್ ಮಾಡ್ಕೊಳ್ತಾನೆ ಇದ್ರೂ ಸಹ ನಾನು ಕಂಪಲ್ಸರಿ ನಾನು ಶನಿವಾರದ ಹೊತ್ತು ಮಾತ್ರ ಕೆಲಸ ಮಾಡಲೇಬೇಕು. ಆವಾಗಲೇ ಮಾತ್ರ ನನಗೆ ಶನಿವಾರ ಕಂಪ್ಲೀಟ್ ಆಗಿದೆ ಅಂತೇಳಿ ಫೀಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇವಾಗ ಪಾತ್ರೆನೆಲ್ಲ ವಾಶ್ ಮಾಡ್ಕೊಂಡ್ಬಿಡೋಣ ಫಟಾಫಟ್ ಅಂತೇಳಿ ಪಾತ್ರೆನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಅದ್ರ ನೆಕ್ಸ್ಟ್ ನಾನು ಒಲೆನ ಒರೆಸ್ಕೊಂಬಿಡೋಣ ಅಂತೇಳಿ ಪಾತ್ರೆನೆಲ್ಲ ಜೋಡಿಸ್ಕೊಂಬಿಟ್ಟು ಒಲೆ ಒರೆಸ್ಕೊಳ್ಳೋಣ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇನ್ನು ರಾತ್ರಿನೂ ಸಹ ಈ ಕೆಲಸನ ಮಾಡ್ಕೋಬೋದು. ಹಾಗೆ ನನಗೆ ಶನಿವಾರ ಅಭ್ಯಾಸ ಆಗಿರೋದ್ರಿಂದ ಶನಿವಾರ ಬೆಳಗ್ಗೆನೇ ಈ ಕೆಲಸ ಮಾಡಿಕೊಂಡ್ರೆ ಮಾತ್ರ ನನಗೇನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನು. ಆ ಕೆಲಸ ಕೂಡ ಕಂಪ್ಲೀಟ್ ಆಗಿದೆ ಶನಿವಾರದೊತ್ತು, ಅದು ಅಡುಗೆ ಮನೇಲಿ ಅಂತ ಒಂದು ಫೀಲ್ ಬರುತ್ತೆ ನನಗೆ. ಸೊ ಹಾಗಾಗಿ ಹಾಗೆ ನಾನು ಪಾತ್ರೆ ತೊಳೆಯೋ ಸ್ಕ್ರಬ್ಬರ್ ಇರುತ್ತಲ್ಲ ಫ್ರೆಂಡ್ಸ್, ಇನ್ನು ಆ ಸ್ಟೀಲ್ ಥರ ಬರುತ್ತೆ ನೋಡಿ ವೈಟ್ ಕಲರು, ಆ ಸ್ಕ್ರಬ್ಬರಲ್ಲಿ ನಾನು ಆ ಸ್ಟೀಲ್ ಸುತ್ತಲೂ ಏನು ಪ್ಲೇಟ್ ಇದೆಯಲ್ಲ ರೌಂಡ್ ಶೇಪಲ್ಲಿ ಅದರಲ್ಲಿ ಒರೆಸ್ಕೊಳ್ತೀನಿ. ಏನೇ ಒಂದು ಕಪ್ಪು ಕಲೆ ಏನೇ ಆಗಿದ್ರೂ ಸಹ ನೀಟಾಗಿ ಹೋಗುತ್ತೆ. ಹಾಗಾಗಿ ನಾನು ಆ ಸ್ಕ್ರಬ್ಬರಲ್ಲಿ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಹಾಗೆ ಇನ್ನು ಲಿಕ್ವಿಡ್ ನಾನು ಯಾವುದೇ ರೀತಿಯ ಲಿಕ್ವಿಡ್ನ ಯೂಸ್ ಮಾಡ್ತಾಯಿಲ್ಲ. ನೀವು ಪಾತ್ರೆ ತೊಳೆಯೋ ಡಿಶ್ ವಾಷರ್ ಇದ್ದರೆ ಅದನ್ನು ಸಹ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಕಾಮನ್ನಾಗಿ ನಾನು ಪಾತ್ರೆ ತೊಳಿಲಿಕ್ಕೆ ಎಕ್ಸೋ ಸೋಪ್ನ ಯೂಸ್ ಮಾಡ್ಕೊಳ್ತೀನಿ. ಅಂದರೆ ಡಿಶ್ ವಾಷರ್ ಏನಾದರೂ ತಂದರೆ ಅದನ್ನು ಸಹ ನಾನು ಯೂಸ್ ಮಾಡ್ಕೊಳ್ತೀನಿ. ಅಂದರೆ ಎಕ್ಸೋ ಪ್ಲಸ್ ಹಾಗೆ ನಾವು ಡಿಶ್ ವಾಷರ್ ಕಂಪೇರ್ ಮಾಡಿದ್ರೆ ಡಿಶ್ ವಾಷರು ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ಲೆಮನ್ ಡಿಶ್ ವಾಷರ್ ಅಂತೂ ಸೂಪರಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಇವಾಗ ತೊಗೊಂಡಿಲ್ವಲ್ಲ, ತೊಗೊಳ್ಳೋಣ ನೆಕ್ಸ್ಟು ಅಂತೇಳಿ ಸದ್ಯಕ್ಕೆ ಏನಿದೆಯಲ್ಲ ಎಕ್ಸೋ ಸೋಪ್ನ ಯೂಸ್ ಮಾಡಿಕೊಂಡು ಪಾತ್ರೆನ ವಾಶ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಎಕ್ಸೋ ಸೋಪಲ್ಲೇ ಸಹ ಒಲೆನೂ ಸಹ ನಾನು ನೀಟಾಗಿ ಒರೆಸ್ಕೊಂಬಿಟ್ಟು ಒಲೆನೂ ಸಹ ಕ್ಲೀನ್ ಮಾಡಿಕೊಂಡೆ.
ಹಾಗೆ ಫ್ರೆಂಡ್ಸ್, ನಂದು ಡೈಲಿ ಇದೇ ಕತೆ ಆಯಿತು ಅಂತಲೇ ಹೇಳ್ಬೋದು. ಇದು ಮುಗಿಯದ ಕತೆ ಅಂತಲೇ ಹೇಳ್ಬೋದು. ಡೈಲಿ ಫ್ರೆಂಡ್ಸ್, ನನಗೆ ಡೈಲಿ ಕೆಲಸ ಇರುತ್ತೆ. ಯಾಕೆಂದರೆ ನಾನು ರಾತ್ರಿ ಎಲ್ಲ ಆಟಾಡೋದ್ರಿಂದ ಡೈಲಿ ಇವನ್ನ ತೆಗ್ದಿಡೋದೇ ಆಗ್ಬಿಡುತ್ತೆ. ನಾನು ಎಷ್ಟೋ ಲಾಗ್ಗಳಲ್ಲಿ ನೀವು ನೋಡೇ ಇರ್ತೀರ. ಆ್ಯಕ್ಚುಲಿ ನಿಜ ಇದು ಮುಗಿಯದ ಕತೆ ಅಂತಲೇ ಹೇಳ್ಬೋದು ಅನಿಸುತ್ತೆ. ಅವ್ನು ಸ್ವಲ್ಪ ಇನ್ನೂ ಮೈಂಡ್ ಮೆಚೂರ್ ಆಗೋ ತನಕನೂ ಇದೇ ರಾಮಾಯಣ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಸೊ ಮತ್ತೆ ಅವನ್ನೆಲ್ಲ ಎತ್ತಿಟ್ಟು ಮನೆಯನ್ನೆಲ್ಲ ನೀಟ್ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಮಗ ಇನ್ನು ಮಲಗಿಬಿಟ್ಟಿದ್ದಾನೆ. ಹಾಗೆ ಫ್ರೆಂಡ್ಸ್, ಇವಾಗ ನೋಡ್ಬೋದು ಮನೆ ಫುಲ್ ಕಂಪ್ಲೀಟ್ಲಿ ನೀಟಾಗಿದೆ. ಸೊ ಇನ್ನು ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು ಮನೆಗೆ. ಇನ್ನು ಕಿಚನೆಲ್ಲ ನಾನು ನೀಟಾಗಿ ಮಾಡಿಕೊಂಡೆ. ಇನ್ನು ಮಲಗಿದ್ದಾನೆ ನೋಡಿ ನನ್ನ ಮಗ. ಹಾಗೆ ಫ್ರೆಂಡ್ಸ್, ಇನ್ನು ತಿಂಡಿನೂ ಸಹ ಪ್ರಿಪೇರ್ ಮಾಡಿಬಿಡೋಣ ಅಂತೇಳಿ. ತಿಂಡಿಗೂ ಸಹ ಏನು ನಾನು ಬಿಸಿಬೇಳೆ ಬಾತಿಗೆ ಯಾವ ಏನೇನೆಲ್ಲ ತೊಗೊತಾ ಇದ್ದೀನಿ ಅಂತಂದರೆ, ಉದ್ದುದ್ದ ಹಸಿ ಮುಳುಗಾಯಿ ಬರುತ್ತೆ ನೋಡಿ, ಅದು ಚೆನ್ನಾಗಿರುತ್ತೆ ಬಿಸಿಬೇಳೆ ಬಾತಿಗೆ. ಆ್ಯಕ್ಚುಲಿ ಇದು ಬಿಸಿಬೇಳೆ ಬಾತ್ ಅಂತಂದರೆ ಪೌಡ್ರನ್ನಷ್ಟೇ ಯೂಸ್ ಮಾಡ್ತಾ ಇದ್ದೀನಿ, ಬೇಳೆನೇ ಯೂಸ್ ಮಾಡ್ತಾ ಇಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒನ್ಸ್ ನೀವು ಟ್ರೈ ಮಾಡಿ, ರುಚಿ ಅಂತೂ ತುಂಬಾ ಆಸಮಾಗಿರುತ್ತೆ. ಈಗ ನಾನು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಹಾಗೆ ತೆಂಗಿನಕಾಯಿ ಮತ್ತು ನೀರು ಇದಿಷ್ಟನ್ನು ಹಾಕಿ ನಾನು ನುಣ್ಣಗೆ ರುಬ್ಕೊಂಬರ್ತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಚಕ್ಕೆ ಸ್ವಲ್ಪ ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿನೂ ಸಹ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇವಾಗ ರುಬ್ಬಿದಾಗಿದೆ. ಇವಾಗ ನಾನು ಅದನ್ನು ಹೇಗೆ ಮಾಡ್ಕೊಂಬಿಡೋಣ ಅಂದರೆ, ಒಲೆ ಮೇಲೆ ಇವಾಗ ನಾನು ಕುಕ್ಕರ್ನ ಇಟ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಕುಕ್ಕರಿಗಿನ ಕುಕ್ಕರು ಬಿಸಿ ಆದಮೇಲೆ ನಾನು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ಬಟ್ ನನ್ನ ಮಗನೂ ಸಹ ತಿಂತಿರೋದ್ರಿಂದ ನಾನು ಎಣ್ಣೆನ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈಗ ನಾನು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಪಲಾವ್ ಎಲೆ ಜೊತೆಗೆ ಫ್ರೆಂಡ್ಸ್ ಈರುಳ್ಳಿ, ಈರುಳ್ಳಿನ ಈ ಥರ ಉದ್ದ ಕಟ್ ಮಾಡಿ ತೊಗೊಂಡಿದ್ದೀನಿ, ಇದನ್ನು ಸಹ ಆ್ಯಡ್ ಮಾಡ್ಕೊಳ್ತೀನಿ. ಇನ್ನು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾನು ಎಣ್ಣೆಯೊಂದಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಎಣ್ಣೆ ಮಕ್ಕಳಿರೋರ ಮನೇಲಿ ಸ್ವಲ್ಪ ಎಣ್ಣೆ ಕಮ್ಮಿ ಮಾಡಿ, ಹಾಗೆ ಮಕ್ಕಳಿರೋರ ಮನೇಲಿ ಹಾಗೆ ಏಜ್ ಆಗಿರ್ತಾರಲ್ಲ ಅಂಥ ಮನೆಗಳಲ್ಲಿ ಸ್ವಲ್ಪ ಎಣ್ಣೆನ ಕಮ್ಮಿ ಯೂಸ್ ಮಾಡೋದು ಹೆಲ್ತಿಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನು ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕಿ ಒಂದು ನಿಮಿಷ ಫ್ರೈ ಮಾಡಿ ಇದಕ್ಕೆ ಇವಾಗ ಉದ್ದುದ ಹೆಚ್ಚಿ ತಗೊಂಡಿರುವಂಥ ಮುಳುಗಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಾಮೂಲಿ ಪರ್ಪಲ್ ಕಲರ್ ಥರ ಬರುತ್ತಲ್ಲ, ಆ ಮುಳುಗಾಯಿನೂ ಸಹ ಹಾಕೋಬೋದು, ಚೆನ್ನಾಗಿರುತ್ತೆ. ತುಂಬ ರುಚಿಯಾಗಿರೋದು ಅಂತಂದರೆ ಈ ಏನು ಹಸಿರು ಕಲರ್ ಮುಳುಗಾಯಿ ಇರುತ್ತಲ್ಲ, ಅದು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ವಾಂಗಿಬಾತಿಗೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಎಣ್ಣೆಯೊಂದಿಗೆ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಸ್, ಇದು ಫ್ರೈ ಆದಮೇಲೆ ನಾನು ಇದಕ್ಕೆ ಇದು ಹಸಿ ಬಟಾಣಿ ಕಾಳನ್ನ ನಾನು ನೆನೆ ಹಾಕಿದ್ದೆ, ಅದು ಮೊಳಕೆನೂ ಸಹ ಬಂದಿದೆ. ಅದನ್ನು ಸಹ ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಇದಕ್ಕೆ ರುಬ್ಬಿದಂಥ ಮಸಾಲೆನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಒಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಎಣ್ಣೆಯೊಂದಿಗೆ ಫ್ರೈ ಮಾಡಿಕೊಂಡು, ಹಾಗೆ ಫ್ರೆಂಡ್ಸ್, ಇನ್ನು ಜಾರಿಗೆಲ್ಲ ಮೆತ್ಕೊಂಡಿರುತ್ತಲ್ವ ಚಟ್ನಿ, ಅದನ್ನೆಲ್ಲ ಸ್ವಲ್ಪ ನೀರನ್ನ ಹಾಕಿ ಅದನ್ನು ಬಳಿದ್ಬಿಟ್ಟು ಇದಕ್ಕೇ ಸೇರಿಸ್ಕೊಳ್ತೀನಿ.
ಈ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಅದಾದ ನಂತರದಲ್ಲಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದರ ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಅಂದರೆ ಫ್ರೆಂಡ್ಸ್ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಖಾರದ ಪುಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್ ಇದಕ್ಕೆ ನಾನು ಸ್ವಲ್ಪ ಧನಿಯನು ಅಂದರೆ ಜೀರಿಗೆ ಪೌಡ್ರನ್ನು ಸಹ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ನಾನು ಇದಕ್ಕೆ ಬಿಸಿಬೇಳೆಬಾತ್ ಪೌಡ್ರ್ ಏನಿದೆಯಲ್ಲ ಅದು ಒಂದು ಪ್ಯಾಕಷ್ಟು ಬಿಸಿಬೇಳೆಬಾತ್ ಪೌಡ್ರನ್ನ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವ, ಇಲ್ಲಿ ಬೇಳೆನೇ ಯೂಸ್ ಮಾಡ್ತಾ ಇಲ್ಲ, ಬೇಳೆ ಪೌಡ್ರ್ ಅಂದರೆ ಬಿಸಿಬೇಳೆ ಬಾತ್ ಮಸಾಲೆ ಪೌಡ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಫ್ರೆಂಡ್ಸು, ಕ್ವಿಕ್ಕಾಗೂ ಸಹ ಮಾಡ್ಕೋಬೋದು. ಅದಾದ ನಂತರದಲ್ಲಿ ನಾನು ಅಕ್ಕಿನ ನೀಟಾಗಿ ವಾಶ್ ಮಾಡಿ ಅದನ್ನು ಸಹ ಸೇರಿಸ್ಕೊಂಡು ಹಾಗೆ ಇದನ್ನು ಒಂದು ಎರಡು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಈಗ ನಾನು ಇದಕ್ಕೆ ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ನಾನು ಇದನ್ನು ಒಂದು ಎರಡು ವಿಸಲ್ನ ಕೂಗಿಸ್ಕೊಳ್ತೀನಿ. ಯಾಕೆಂದರೆ ನನ್ನ ಕುಕ್ಕರಲ್ಲಿ ನಾನು ಎರಡು ವಿಸಲ್ ಕೂಗಿಸ್ಕೋಬೇಕು ರೈಸ್ ಆಗಲಿಕ್ಕೆ. ಸೊ ಹಾಗಾಗಿ ನಿಮ್ಮ cooker depend upon your cooker ಅಂತಲೇ ಹೇಳ್ಬೋದು. ಸೊ ವಿಸಲ್ನ ಕೂಗಿಸ್ಕೊಂಡ್ಬಿಟ್ರೆ ಅಂತೂ ಸಿಪ್ ಸೂಪರಾಗಿರುವಂಥ ಬಿಸಿಬೇಳೆ ಬಾತ್ ರೆಡಿ ಅಂತಲೇ ಹೇಳ್ಬೋದು. ಅಂತ ಅಂದರೆ ಬೇಳೆ ಇಲ್ಲದೇ ಮಾಡಿದಂಥ ಬಿಸಿಬೇಳೆ ಬಾತ್ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಈ ಕಮೆಂಟ್ ನನಗೆ ಮೋಟಿವೇಶನ್ ಆಗುತ್ತೆ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡಲಿಕ್ಕೆ ಅಂತಲೇ ಹೇಳ್ಬೋದು. ಅದಾದ ನಂತರದಲ್ಲಿ ಹಾಗೆ ಸ್ವಲ್ಪ ಹಾಗೆ ಕ್ಲೀನ್ ಸಹ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಕೆಲಸ ಅಡುಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕ್ಲೀನಿಂಗು ಸಹ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟೋ ಕೆಲಸ ಕಮ್ಮಿ ಆಯಿತು ಅಂತ ಫೀಲ್ ಆಗ್ತಾ ಇರುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗ ನೋಡಿ ನಂದು ಅಡುಗೆ ತಿಂಡಿನೂ ಸಹ ಆಗ್ತಾಯಿದೆ. ಹಾಗೆ ಇನ್ನೂ ಅವನು ಮಲಗೇ ಇದ್ದಾನೆ. ಸೊ ಹಾಗಾಗಿ ಎಬ್ಬರಿಸ್ಕೊಂಡ್ಬಿಡೋಣ ಅಂತೇಳಿ ಎದ್ದೇಳು ಮಗನೇ ಅಂತ ಹೇಳ್ತಾ ಇದ್ದೆ ನಾನು ಅವನಿಗೆ.
ಫ್ರೆಂಡ್ಸ್, ಇನ್ನು ಬಿಸಿಬೇಳೆಬಾತಿಗೆ ನಾನು ಇಟ್ಟಿದ್ದೀನಿ. ನಾನು ಯಾವ ರೀತಿ ಬಿಸಿಬೇಳೆಬಾತ್ ಮಾಡ್ತೀನಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಒಮ್ಮೆ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಅಂದರೆ ತುಂಬ ಕ್ವಿಕ್ಕಾಗಿ ಮಾಡ್ಬೋದು. ಇವಾಗ ಟೈಮೇ ಇರಲ್ಲ, ಈ ವರ್ಕಿಂಗ್ ವುಮೆನ್ಸಿಗಂತೂ ಟೈಮೇ ಇರಲ್ಲ. ಈ ಥರ ಆದರೆ ಸ್ವಲ್ಪ ಬೇಗನೆ ಮಾಡ್ಕೋಬೋದು ನೋಡಿ. ಅದು ವಿಸಲ್ ಆಯ್ತಂದರೆ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಗುತ್ತೆ. ಇನ್ನು ನನ್ನ ಮಗ ಮಲಗಿಬಿಟ್ಟಿದ್ದಾನೆ.
ಫ್ರೆಂಡ್ಸ್, ಫೈನಲಿ ಎರಡು ವಿಸಲ್ ಆಯಿತು. ಲಿಡ್ನ ಕೂಡ ಓಪನ್ ಮಾಡಿದ್ದೀನಿ. ಈ ರೀತಿಯಾಗಿ ಇದೆ. ನಾವು ಚೆನ್ನಾಗಿ ಕುದಿ ಬಂದಮೇಲೆ ರೈಸ್ನ ಹಾಕಿಬಿಟ್ರೆ ಚೆನ್ನಾಗೆಲ್ಲ ಮಿಕ್ಸ್ ಆಗುತ್ತೆ. ಇಲ್ಲ ಅಂತಂದರೆ ನೋಡಿ ಈ ಥರ ಮೇಲೆ ಬಂದು ಕೂತಿರುತ್ತೆ ಎಲ್ಲನೂ. ಸೊ ಇವಾಗ ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಇನ್ನು ನನ್ನ ಮಗನೂ ಸಹ ಎಬ್ಬರಿಸ್ಕೊಂಡೆ. ಹಾಗೆ ನಂದು ನನ್ನ ಮಗಂದು ಇವತ್ತಿನ ಬ್ರೇಕ್ಫಾಸ್ಟು ಮುಗೀತು ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನು ಮನೇಲಿ ತರಕಾರಿನೇ ಇರಲಿಲ್ಲ. ಸೊ ಹಾಗಾಗಿ ನನ್ನ ಹಸ್ಬೆಂಡು ತ್ರೀ ಓ ಕ್ಲಾಕಿಗೆ ಬಂದು ನಮಗೆ ತರಕಾರಿ ಕೊಡ್ಸೋಣ ಅಂತೇಳಿ ಸಿಟಿಗೆ ಕರ್ಕೊಂಡೋದ್ರು. ಏನು ಫ್ರೆಂಡ್, ತರಕಾರಿ ರೇಟು ಕೇಳೋಗೆ ಇಲ್ಲ, ಗಗ್ನಕ್ಕೇರಿದೆ ಅಂತಲೇ ಹೇಳ್ಬೋದು. ಹಾಗೆ ತೊಗೊಂಡಿರೋದು ಒಂದು ನಾಲ್ಕೈದು ಐಟಮ್ಸು, ರೇಟ್ ಮಾತ್ರ ತುಂಬಾ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ ತರಕಾರಿ ರೇಟನ್ನು ಸಹ ಜಾಸ್ತಿನೇ ಆಗಿಬಿಟ್ಟಿದೆ. ಈರುಳ್ಳಿ ಆಗಿರ್ಬೋದು, ಒಂದು ಹಸಿಮೆಣ್ಸಿನ್ಕಾಯಿ, ಹಾಗೆ.
ಬೆಳ್ಳುಳ್ಳಿ ಆಗಿರ್ಬೋದು ಸಿಕ್ಕಾಪಟ್ಟೆ ರೇಟ್ ಆಗಿದೆ, ಏನು ಕೊಳ್ಳಿಲಿಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಇನ್ನು ಮಾವಿನ ಹಣ್ಣು ಬಂದುಬಿಟ್ರೆ ಅಂದರೂ ನಾವು ನಾವಿರುವಂಥ ಸಿಟೀಲಿ ಫುಲ್ಲು ಇಡೀ ಫುಲ್ ಮಾವಿನ ಹಣ್ಣೇ ಕಾಣಿಸ್ತಾ ಇದ್ವು. ಬಟ್ ರೇಟ್ ಅಂತೂ ತುಂಬಾ ಆಗಿಬಿಟ್ಟಿದೆ ಫ್ರೆಂಡ್ಸ್. ಕೆ ಜಿ ನೂರು ರೂಪಾಯಿ, ಅರ್ಧ ಕೆ ಜಿಗೆ ಬರೀ ಎರಡೇ ಮಾವಿನ ಹಣ್ಣು ತೂಗಿದ್ವು ನಮಗೆ ಅಂತಲೇ ಹೇಳ್ಬೋದು. ಎಲ್ಲ ತೊಗೊಂಬಂದು ಇನ್ನು ತರಕಾರಿನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ರಾತ್ರಿ ಊಟಕ್ಕೆ ಅಂತೇಳಿ ನಾನು ಇವಾಗ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದು ತುಂಬಾ ಕ್ವಿಕ್ಕಾಗಿ ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿಯ ಮಿಕ್ಸರ್, ಇವಾಗ ಕರೆಂಟು, ಇವಾಗ ಮಳೆಗಾಲ ಆಗಿರೋದ್ರಿಂದ ಕರೆಂಟ್ ಪ್ರಾಬ್ಲಮ್ ಆಗ್ತಾ ಇರುತ್ತಲ್ವ, ಅಂಥ ಟೈಮಲ್ಲಿ ನೀವು ಇದನ್ನು ಮಿಕ್ಸರ್ ಇಲ್ಲದೇ ಇದನ್ನು ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು ಮಸ್ತ್ಬಿಟ್ಟು. ಇದನ್ನು ಮಾಡಲಿಕ್ಕೆ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಕಪ್ಪಷ್ಟು ನಾನು ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಜೊತೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊನ ಸಹ ತೊಗೊಂಡಿದ್ದೀನಿ. ಇದಿಷ್ಟನ್ನು ಸಹ ನಾನು ಏನು ವಾಶ್ ಮಾಡಿದ್ನಲ್ವ ಹೆಸ್ರು ಕಾಳು, ಅದಕ್ಕೆ ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಹಾಗೆ ಇದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ನಾನು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಜೊತೆಗೆ ಇದಕ್ಕೆ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಂತೂ ತುಂಬಾ ಕ್ವಿಕ್ಕಾಗಿ ಮಾಡೋದು, ಬ್ಯಾಚುಲರ್ಸ್ಗಂತೂ ತುಂಬಾ ಇದು ಯೂಸ್ಫುಲ್ ಆಗುತ್ತೆ ಇದು ಸಾಂಬಾರು ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದ ನಂತರದಲ್ಲಿ ನೋಡಿ ಇವಾಗ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ನಾನು ಇದನ್ನು ಅರೌಂಡ್ ಒಂದು ತ್ರೀ ಟು ಫೋರ್ ವಿಸಲ್ ಬರೋವರೆಗೆ ಬೇಯಿಸ್ಕೊಳ್ತೀನಿ. ಅಂದರೆ ಫ್ರೆಂಡ್ಸ್, ಹೆಸ್ರು ಕಾಳು ಚೆನ್ನಾಗಿ ಸ್ಮ್ಯಾಶ್ ಆಗಿರಬೇಕು, ಯಾಕೆಂದರೆ ನಾವು ಮಸ್ತ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಬೇಯ್ಕೋಬೇಕಲ್ವ. ಸೊ ಹಾಗಾಗಿ ಜಾಸ್ತಿ ವಿಸಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಾ ನೋಡ್ಬೋದು ನೋಡಿ ಫ್ರೆಂಡ್ಸ್, ಫೈನಲಿ ಇದು ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಒಂದು ಮಸ್ಯದಲ್ಲಿ ತಗೊಂಡು ಚೆನ್ನಾಗಿ ಮಸ್ತ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಇದಕ್ಕೆ ಹುಣಸೆಹಣ್ಣು ಸಹ ನೆನಾಕಿದ್ದೀನಿ. ಇದಕ್ಕೆ ಹುಣಸೆಹಣ್ಣು ರಸನೂ ಸಹ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಸ್ತ್ಬಿಟ್ಟು ಹಾಗೆ ಫ್ರೆಂಡ್ಸ್, ಇದಕ್ಕೆ ಏನು ಒಗ್ಗರಣೆನೂ ಸಹ ಮಾಡ್ಕೊಳ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸಹ ಸೇರಿಸ್ಕೊಂಡು ಇಲ್ಲಿ ಒಗ್ಗರಣೆಗೆ ಅಂತೇಳಿ ನಾನು ಕರಿಬೇವು, ಒಣಮೆಣಸಿನ್ಕಾಯಿ ಹಾಗೆ ಈರುಳ್ಳಿ, ಸಾಸಿವೆನೂ ಸಹ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಇದನ್ನು ಬೇಯೋಕ್ಕೆ ನಾನು ವಿಸಿಲ್ ಹಾಕಿಸ್ಕೊಳ್ಳುವಾಗ ಅದ್ರ ಜೊತೆಗೆ ನಾನು ಜೀರಿಗೆನೂ ಸಹ ಹಾಕ್ಕೊಂಡಿದ್ದೀನಿ. ಜೀರಿಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಆ ನಂತರದಲ್ಲಿ ಫ್ರೆಂಡ್ಸ್, ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಹಾಗೆ ತೆಂಗಿನಕಾಯಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಕಾಲು ಸ್ಪೂನಷ್ಟು ನಾನು ಧನಿಯಾ ಪೌಡ್ರು, ಮನೇಲಿದ್ದ ಮಸಾಲೆ ಪೌಡ್ರ್ ಇರುತ್ತಲ್ಲ ಧನಿಯಾ, ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಇದಕ್ಕೆ ಎಷ್ಟು ಬೇಕಷ್ಟು ವಾಟರ್ನ ಸೇರಿಸಿ ಉಪ್ಪನ್ನು ಹಾಕಿ ಬೇಯಿಸ್ಕೊಂಡ್ವಿ ಅಂತಂದರೆ ಸಾಂಬಾರಂತೂ ಸೂಪರಾಗಿ ರೆಡಿಯಾಗುತ್ತೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ನಮ್ಮದು ರಾತ್ರಿ ಊಟನೂ ಸಹ ಮುಗೀತು. ಹಾಗೆ ಫ್ರೆಂಡ್ಸ್, ನಾನು ಲಾಗ್ನೂ ಸಹ ಎಂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಸಿಗೋಣ ನೆಕ್ಸ್ಟ್ ಲಾಗ್ನೊಂದಿಗೆ. Bye, take care, good night.